ಭಗವದ್ಗೀತೆ ಅಧ್ಯಾಯ ಹದಿನಾಲ್ಕು, ಗುಣತ್ರಯವಿಭಾಗಯೋಗ, ಶ್ಲೋಕ ಇಪ್ಪತ್ತು. ಈ ಶ್ಲೋಕದಲ್ಲಿ ಪರಮಾತ್ಮನು ದೇಹಿಯು ಮುಕ್ತನಾಗುವುದು ಹೇಗೆ ಎಂದು ತಿಳಿಸುತ್ತಿದ್ದಾನೆ. ಗುಣಾನೇತಾನತೀತ್ಯತ್ರೀನ್ ದೇಹಿ ದೇಹ ಸಮುದ್ಭವಾನ್ ಜನ್ಮ ಮೃತ್ಯು ಜರಾ ದುಃಖೈರ್ ವಿಮುಕ್ತೋ ಮೃತಮಶ್ನುತೆ. ದೇಹಿ ಪುರುಷನು, ದೇಹ ಸಮುದ್ಭವಾನ್ ಶರೀರದ ಉತ್ಪತ್ತಿಗೆ ಕಾರಣರೂಪವಾದ, ಏತಾನ್ ಈ, ತ್ರೀನ್ ಮೂರು, ಗುಣಾನ್ ಗುಣಗಳನ್ನು, ಅತೀತ್ಯ ದಾಟಿಕೊಂಡು, ಜನ್ಮ ಮೃತ್ಯು ಜರಾ ದುಃಖೈ ಜನ್ಮ ಮೃತ್ಯು ವೃದ್ಧಾವಸ್ಥೆ ಮತ್ತು ಎಲ್ಲ ಪ್ರಕಾರದ ದುಃಖಗಳಿಂದ ವಿಮುಕ್ತ ಮುಕ್ತನಾಗಿ ಅಮೃತಂ ಪರಮಾನಂದವನ್ನು ಅಶ್ನುತೆ ಪಡೆಯುತ್ತಾನೆ. ಈ ಪುರುಷನು ಶರೀರದ ಉತ್ಪತ್ತಿಗೆ ಕಾರಣರೂಪವಾದ ಈ ಮೂರೂ ಗುಣಗಳನ್ನು ದಾಟಿಕೊಂಡು ಜನ್ಮ ಮೃತ್ಯು ವೃದ್ಧಾವಸ್ಥೆ ಮತ್ತು ಎಲ್ಲ ಪ್ರಕಾರದ ದುಃಖಗಳಿಂದ ಮುಕ್ತನಾಗಿ ಪರಮಾನಂದವನ್ನು ಪಡೆಯುತ್ತಾನೆ. ಶರೀರ ಮನಸ್ಸು ಬುದ್ಧಿಗಳಲ್ಲಿ ತಾದಾತ್ಮ್ಯ ಭಾವವಿರುವ ತನಕ ಗುಣಗಳ ಬಂಧನದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಈ ತಾದಾತ್ಮ್ಯ ಭಾವವನ್ನು ದಾಟಿದಾಗ ಮಾತ್ರ ಗುಣಾತೀತನಾಗಲು ಸಾಧ್ಯ. ಏಕೆಂದರೆ ಆತ್ಮದಲ್ಲಿ ಆತ್ಮನಲ್ಲಿ ಸುಖ ದುಃಖಗಳಾಗಲಿ ಇಚ್ಛಾ ದ್ವೇಷಗಳಾಗಲಿ ಇಲ್ಲ. ಮೂರು ಗುಣಗಳು ಮಾಯೆಗೆ ಅಥವಾ ಪ್ರಕೃತಿಗೆ ಸೇರಿದುವು. ನಾವು ನಿದ್ದೆಯಲ್ಲಿರುವಾಗ ಇವುಗಳು ಬೀಜಾವಸ್ಥೆಯಲ್ಲಿರುತ್ತವೆ. ಕನಸು ಹಾಗೂ ಎಚ್ಚರದಲ್ಲಿ ಇವುಗಳು ವ್ಯಕ್ತಗೊಳ್ಳುತ್ತವೆ. ಆದುದರಿಂದ ಎಚ್ಚರ, ಕನಸು ಮತ್ತು ನಿದ್ದೆ ಎಂಬ ಮೂರು ಅವಸ್ಥೆಗಳು ಪ್ರಕೃತಿಗೆ ಸೇರಿದವು. ಈ ಮೂರು ಗುಣಗಳನ್ನು ದಾಟುವುದೆಂದರೆ ಪ್ರಕೃತಿಯಲ್ಲಿರುವ ತಾದಾತ್ಮ್ಯ ಭಾವವನ್ನು ಬಿಡುವುದೆಂದಾಗುತ್ತದೆ. ಬೀಜವು ಮೊಳೆಯಬೇಕಾದರೆ ಅದಕ್ಕೆ ತಕ್ಕ ಪರಿಸರ ಬೇಕು. ಇದೇ ರೀತಿ ನನ್ನಲ್ಲಿ ಚಿತ್ರ ಬರೆಯುವ ಕಲೆಯು ಅವ್ಯಕ್ತವಾಗಿದ್ದರೆ ಅದು ವ್ಯಕ್ತಗೊಳ್ಳಲು ಅದಕ್ಕೆ ಬೇಕಾದ ಪರಿಸರ ಸೌಕರ್ಯಗಳು ಅಗತ್ಯ. ನಾನೊಬ್ಬ ವೀಣೆ ನುಡಿಸುವವನಾದರೆ ನನ್ನ ಸಂಗೀತ ಜ್ಞಾನವನ್ನು ವ್ಯಕ್ತಪಡಿಸಲು ವೀಣೆಯು ಅಗತ್ಯ. ವೀಣೆ ನುಡಿಸುವ ನನಗೆ ಕಲೆಗಾರನ ಕುಂಚ ಏನೇನೂ ಪ್ರಯೋಜನವಾಗಲಾರದು. ಆ ಕಲೆಗಾರನಿಗೆ ವೀಣೆಯಿಂದ ಏನೂ ಉಪಯೋಗವಿಲ್ಲ. ಅವನವನ ಮನಸ್ಸಿನ ವಾಸನೆಗಳನ್ನು ವ್ಯಕ್ತಪಡಿಸಿಕೊಳ್ಳಲು ಅದಕ್ಕೆ ಸರಿಯಾದ ಉಪಕರಣಗಳೇ ಬೇಕು. ಹೀಗೆ ಪ್ರತಿಯೊಂದು ಜೀವವು ತನ್ನಲ್ಲಿರುವ ವಾಸನೆಗಳನ್ನು ಕ್ಷಯಿಸಿಕೊಳ್ಳುವುದಕ್ಕೋಸ್ಕರ ತಕ್ಕ ಒಂದು ಶರೀರವನ್ನು ಬಯಸುತ್ತದೆ. ಮನುಷ್ಯನ ಶರೀರವನ್ನು ಪಡೆದು ಬಂದಂಥ ಜೀವವು ಆ ಶರೀರದ ಮೂಲಕ ಕ್ಷಯಿಸಿಕೊಳ್ಳಬೇಕಾದ ವಾಸನೆಯನ್ನೇ ಪಡೆದು ಬಂದಿರುತ್ತದೆ. ಈ ದೃಷ್ಟಿಯಲ್ಲಿ ಇಲ್ಲಿ ಪರಮಾತ್ಮನು ಹೇಳಿರುವುದು ದೇಹದ ಜನ್ಮಕ್ಕೆ ಗುಣಗಳು ಎಂದರೆ ವಾಸನೆಗಳು ಕಾರಣ ಎಂದು. ಯಾರು ಗುಣಗಳನ್ನು ದಾಟಿರುತ್ತಾನೋ ಅವನು ಸ್ಥೂಲ, ಸೂಕ್ಷ್ಮ ಮತ್ತು ಕಾರಣ ಶರೀರಗಳನ್ನು ದಾಟಿದ್ದಾನೆ ಎಂದರ್ಥ. ಅಂತಹವನು ಶರೀರದ ಮೂಲಕ ಜೀವಿಸುತ್ತಿದ್ದರೂ ಅವನಿಗೆ ಯಾವುದೇ ರೀತಿಯ ಬಂಧನವಿಲ್ಲ. ಜನ್ಮ, ವೃದ್ಧಿ ಮತ್ತು ಕ್ಷಯ ಇವು ಶರೀರಕ್ಕೆ, ಶರೀರವು ನಾನಲ್ಲ. ಶರೀರ, ಮನಸ್ಸು, ಬುದ್ಧಿಗಳಿಗಿಂತ ಅತೀತವಾದುದು ನನ್ನ ಸ್ವರೂಪ ಎಂದು ಜ್ಞಾನವುಳ್ಳ ಈತನು ಜನ್ಮ, ಮೃತ್ಯು, ಜರ, ದುಃಖಗಳಿಂದ ವಿಮುಕ್ತನು. ಅವನು ಅಮೃತತ್ವವನ್ನು ಪಡೆಯುತ್ತಾನೆ ಎಂದು ಪರಮಾತ್ಮನೇ ಹೇಳುತ್ತಾನೆ. ಗುಣಾತೀತನು ಗುಣಗಳ ಬಂಧನದಿಂದ ಮುಕ್ತನಾಗುವುದು ಮಾತ್ರವಲ್ಲ, ಆತ್ಮನ ಆನಂದ ಸ್ವರೂಪದಲ್ಲಿ ನೆಲೆ ನಿಂತು ಶಾಂತಿ ಸಮೃದ್ಧಿಯಿಂದ ಬಾಳುತ್ತಾನೆ. ನಿದ್ರೆಯಲ್ಲಿ ಸಾಮಾನ್ಯ ವ್ಯಕ್ತಿಯು ತನ್ನ ಶಾರೀರಿಕ, ಮಾನಸಿಕ ಮತ್ತು ಬೌದ್ಧಿಕ ನೋವುಗಳನ್ನು, ನೋವು ಚಿಂತೆಗಳನ್ನು ಮರೆಯುವಂತೆ ಈತನು ಎಚ್ಚೆತ್ತಿರುವಾಗಲೂ ನೋವು ಚಿಂತೆಗಳಿಂದ ದೂರವಿರುವನು. ನಿದ್ದೆಯಲ್ಲಿ ಸಿಗುವ ಸುಖ ತಾತ್ಕಾಲಿಕವಾದುದು. ನಿದ್ದೆ ಮಾಡಿ ಏಳುವುದರಿಂದ ಶರೀ ಶಾರೀರಿಕ ಬೇನೆ ಅಥವಾ ಮಾನಸಿಕ ಚಿಂತೆ ದೂರವಾಗುವುದಿಲ್ಲ. ಆದರೆ ಗುಣಾತೀತನು ಶರೀರ, ಮನಸ್ಸು, ಬುದ್ಧಿಗಳಲ್ಲಿದ್ದು ಶಾಶ್ವತವಾದ ಶಾಂತಿಯನ್ನು ಪಡೆಯುತ್ತಾನೆ. ಈ ಶಾಶ್ವತವಾದ ಶಾಂತಿಯನ್ನೇ ಇಲ್ಲಿ ಅಮೃತತ್ವ ಎಂದು ಹೇಳಿರುವುದು. ಗುಣಾತೀತನಾಗಿ ಪ್ರಪಂಚದಲ್ಲಿ ಬಾಳು ನಡೆಸುವುದೆಂದರೆ ಅದು ಸಾಮಾನ್ಯವೇನೂ ಅಲ್ಲ. ಎಲ್ಲರ ಹಾಗೆ ಹೊರಗಿನ ಪ್ರಪಂಚದ ವ್ಯವಹಾರ ವ್ಯವಹಾರವನ್ನು ಮಾಡಿಕೊಂಡಿದ್ದು, ಶರೀರ, ಮನಸ್ಸು ಮತ್ತು ಬುದ್ಧಿಗಳ ಮೂಲಕ ಜೀವಿಸುತ್ತಿದ್ದು, ಅವುಗಳ ಬಂಧನಕ್ಕೆ ಒಳಗಾಗದಿರುವುದು ಅತಿಮಾನುಷ ಸಾಧನೆಯೇ ಸರಿ. ಪರಮಾತ್ಮನ ಪ್ರಕಾರ ಹೀಗೆ ಬದುಕುವವರು ಇದ್ದಾರೆ.